ನಮಸ್ಕಾರ, ಹೇಗಿದ್ದೀರಾ? ಜೀವನ ಹೇಗೆ ನಡೀತಾ ಇದೆ? ಏನೋ ನಡೆಯುತ್ತಿರುವ ಜೀವನ ಏನೆಂದು ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಮನಸ್ಸಿಗೆ ಕೆಲವೊಮ್ಮೆ ನೆಮ್ಮದಿ ಇಲ್ಲ, ಏನೋ ಅಶಾಂತಿ, ಏನೋ ದುಗುಡ, ಏನೋ ಒಂದು ಥರದ ಹಿಂಸೆ. ಅದು ಏನಂತ ಹೇಳ್ಕೋಬೇಕು ಅಂತ ಗೊತ್ತಿಲ್ಲ. ಮೆಕ್ಯಾನಿಕಲ್ ಲೈಫು, ಜೀವನ ನಡೀತಿದೆ, ಆದರೆ ಅದರಲ್ಲಿ ಏನೂ ಏಳಿಗೆಯ ಏನೋ ಕೊರತೆ. ಒಟ್ಟಿನಲ್ಲಿ ಶಾಂತಿ ನೆಮ್ಮದಿ ಇದ್ದ ಹಾಗಿಲ್ಲ. ನಿಮ್ಮ ನಂಬಿಕೆ ಪ್ರಕಾರ ಏನೇನೋ ಮಾಡ್ತಾ ಇದ್ದೀರಾ. ಬಹುಶಃ ನಿಮ್ಮ ಸಮಾಧಾನಕ್ಕೆ ದೇವರನ್ನು ಧರ್ಮವನ್ನು ಬಹುಶಃ ಬದಲಿಸಿರುತ್ತೀರಾ. ಹೀಗಿದ್ದರೂ ನಿಮಗೇನೋ ಸಮಾಧಾನ ಇಲ್ಲ. ಇದಕ್ಕೊಂದು ಸಣ್ಣ ಉಪಾಯ ಇದೆ, ಪ್ರಯತ್ನ ಮಾಡಿ ನೋಡಿ. ಪ್ರತಿದಿನ ಬೆಳಿಗ್ಗೆ ನೀವು ಎದ್ದ ನಂತರ ಮೊದಲನೇದಾಗಿ ಮತ್ತೊಂದು ದಿನವನ್ನು ಜೀವಿಸಲು ಅವಕಾಶ ಕೊಟ್ಟ ಆ ದೇವರಿಗೆ ವಂದನೆಯನ್ನು ಹೇಳಿ, ನಿಮ್ಮನ್ನು ಈ ಭೂಮಿಗೆ ತಂದು ಬಿಟ್ಟಂತಹ ನಿಮ್ಮ ತಂದೆ ತಾಯಿಯರನ್ನು ನಮಸ್ಕರಿಸಿ. ಅದಲ್ಲದೆ ನಿಮ್ಮ ಪೂರ್ವಿಕರು ಅಟ್ಲೀಸ್ಟ್ ಒಂದು 3 ತಲೆಮಾರು ನಿಮಗೇನಾದರೂ ಅವರ ಹೆಸರು ಗೊತ್ತಿದ್ದರೆ ಅವರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಪೂರ್ವಿಕರಿಗೂ ಒಂದು ನಮಸ್ಕಾರವನ್ನು ಹೇಳಿ, ಅವರ ಮಾರ್ಗದರ್ಶನವನ್ನು ಬೇಡಿ, ಅವರಲ್ಲಿ ಕ್ಷಮೆಯನ್ನು ಕೇಳಿ, ನಿಮ್ಮ ಮುಂದಿನ ಜೀವನಕ್ಕೆ ದಾರಿ ತೋರಿಸಿ ಅಂತ ಕೇಳಿಕೊಳ್ಳಿ. ನಿಮ್ಮ ಈಗಿನ ಜೀವನಕ್ಕೆ ನೀವಾಗೇ ಏನೇನೋ ಒಂದು ಲೈಫ್ ಸ್ಟೈಲ್ನ ಅಳವಡಿಸಿಕೊಂಡು ಏನೇನೋ ನಾಟಕ ಮಾಡ್ತಿರ್ತೀರ. ನೀವೇನೇ ಮಾಡಿದರೂ ನಿಮ್ಮ ಜೀವನದ ಮೂಲ ಸ್ವರೂಪ ಹೋಗುವುದಿಲ್ಲ, ಅದು ಇದ್ದೇ ಇರುತ್ತೆ. ಹಾಗಾಗಿ ಜೀವನದಲ್ಲಿ ಸದಾ ಅಸಲಿಯಾಗಿರಿ. ನೀವು ನಡೆದು ಬಂದ ದಾರಿಯನ್ನು ಮರೆಯಬೇಡಿ. Be original. ನಿಮ್ಮ ಪೂರ್ವಿಕರ ಚರಿತ್ರೆಗೂ ಬಹಳ ಮಹತ್ವ ಇದೆ, ಬೆಲೆ ಇದೆ, ಅದನ್ನು ಗೌರವಿಸಿ. ಧನ್ಯವಾದಗಳು.